ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ ನಾರ್ಮಲ್ ಬ್ಲೌಸು ಕಟಿಂಗನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಕಟಿಂಗಿಗೆ ಏನು ಬೇಕೋ ನೋಡೋಣ. ಸ್ಕೇಲು, ಮಾರ್ಕಿಂಗ್ ಚಾಕು, ಲೈನಿಂಗು, ಮತ್ತು ಇದು ಬ್ಲೌಸ್ ಪೀಸ್ ಫ್ರೆಂಡ್ಸ್, ಮತ್ತು ಟೇಪು, ಮತ್ತು ಮೆಜರ್ಮೆಂಟ್ ಬ್ಲೌಸು, ಮತ್ತು ಒಂದು ಸಿಸರು. ಇಷ್ಟು ಬೇಕು ಫ್ರೆಂಡ್ಸ್ ಕಟಿಂಗ್ ಮಾಡೋದಕ್ಕೆ. ಬನ್ನಿ ನೋಡೋಣ, ಕಟಿಂಗನ್ನು ತೋರಿಸ್ತೀನಿ. ಲೈನಿಂಗ್ 1.25 ಮೀಟ್ರ್ ಇದೆ ಫ್ರೆಂಡ್ಸ್. ಬ್ಲೌಸ್ ಪೀಸ್ ಶಾರ್ಟೇಜ್ ಬರುತ್ತೆ, ಅದಕ್ಕೋಸ್ಕರ ಲೈನಿಂಗ್ 1.25 ಮೀಟ್ರ್ ತಗೊಬೇಕು. ಫೋಲ್ಡಿಂಗ್ ಎಲ್ಲ ಹೋಗ್ಬೇಕಂದ್ರೆ ಐರನ್ ಮಾಡ್ಕೊಬೇಕು. ಇಲ್ಲಿ ಒಂದು 1/4 ಇಂಚಿಗೆ ಒಂದು ಮಾರ್ಕಣ ಹಾಕೋಣ. ಬ್ಲೌಸು ಮೆಜರ್ಮೆಂಟನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಬಾಡಿ ಲೆಂತ್ ಇದೆಯಲ್ಲ, ಇಲ್ಲಿ ಈ ಶೋಲ್ಡ್ರಿಂದ ಹಿಡಿದು ಈ ಬಾಡಿ ಲೆಂತ್ಗೆ ಮೆಜರ್ಮೆಂಟ್ ತಗೊಬೇಕು. ನೋಡಿ, ಇದು 1/4 ಇಂಚ್ ಏನಿಟ್ಟಿದ್ದೀನೋ ಈ 1/4 ಇಂಚಿಂದ ಮೇಲ್ಗಡೆ ತಗೊಬೇಕಿದು. ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಬೇಕು, ಎಕ್ಸ್ಟ್ರಾ ಒಂದು 1/4 ಇಂಚ್ ಹಾಕ್ಕೊಬೇಕು. ಮತ್ತು ಈ ಡೀಪ್ ಇದೆಯಲ್ಲ, ಈ ಡೀಪ್ ಹತ್ರ ತಗೋಬೇಕು. ಮತ್ತು ಇಲ್ಲಿಂದ ಇಲ್ಲಿಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಬೇಕು. ಇಲ್ಲಿ ಕೂಡ 2 ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಈ ಜಾಯಿಂಟಿಂದ ಈ ಜಾಯಿಂಟಿಗೆ ಸೆಂಟರ್ ಮಾಡ್ಕೋಬೇಕು. ಈ ರೀತಿ ಈ ಜಾಯಿಂಟಿಂದ ಜಾಯಿಂಟಿಗೆ ಇದು ಸೆಂಟರ್ ಮಾಡ್ಕೋಬೇಕು. ಈ ಸೆಂಟರ್ ಮಾಡ್ಕೊಂಡು ಇದು ಎಲ್ಲಿಗೆ ಬರುತ್ತೋ ಅಲ್ಲಿ ಮಾರ್ಕ್ ಹಾಕ್ಕೊಬೇಕು ಫ್ರೆಂಡ್ಸ್. ನೋಡಿ, ಇದು ಎಕ್ಸ್ಟ್ರಾ, ಇದು ಡಾಟಿಗೆ, ಎಕ್ಸ್ಟ್ರಾ ಡಾಟಿಗೆ. ಮತ್ತು ಇಲ್ಲಿಂದ ಈ ಕಂಕಿ ಶೇಪಲ್ಲಿ ಎಲ್ಲಿಗೆ ಬರುತ್ತೋ ನೋಡಿ ಫ್ರೆಂಡ್ಸ್, ಇದು ಇಲ್ಲಿಗೆ ಬರ್ತಾ ಇದೆ. ಮತ್ತು ಈ ಮಾರ್ಕಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಮೇಲ್ಗಡೆ ಒಂದು ಮಾರ್ಕ್ ಹಾಕ್ಕೋಬೇಕು. ನೋಡಿ, ಇಲ್ಲಿ 2 ಇಂಚ್ ಇಟ್ಕೊಂಡ್ರೆ ಸಾಕು, 2, 2.5 ಇಡ್ತಾರೆ ಫ್ರೆಂಡ್ಸ್. ಇದು ಶೋಲ್ಡ್ರಲ್ಲಿ ನೋಡಿ, ಶೋಲ್ಡ್ರಲ್ಲಿ ಎಷ್ಟಿದೆಯೋ ನೋಡ್ಕೋಬೇಕು. 3 ಇಂಚ್ ಬರುತ್ತೆ ಫಿನಿಶಿಂಗ್ ಎಲ್ಲ ಸೇರಿ ಫ್ರೆಂಡ್ಸ್. ನೋಡಿ, 3 ಇಂಚ್ ಇದೆ. ನಾನು 3 ಇಂಚ್ ಇಡ್ತಾ ಇದ್ದೀನಿ, ನೋಡ್ಬೋದು. ಹೋಗ್ತೀನಿ ಫ್ರೆಂಡ್ಸ್, ವಿಡಿಯೋ ತುಂಬ ಲೆಂತ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊಬೇಕು. ನೋಡಿ, ಈ ಥರ ಶೇಪ್ ಸಿಗುತ್ತೆ. ಈ ಥರ ಶೇಪ್ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದು ಆರ್ಮೋಲ್ ಶೇಪು. ಇದು ಇಲ್ಲಿ ಬರುತ್ತೆ. ಈ ಥರ ಇಟ್ಕೊಂಡು ಈ ಥರ ಎಲ್ಲಿಗೆ ಬರುತ್ತೋ ಅಲ್ಲಿ ಒಂದು ಮಾರ್ಕ್ ಹಾಕ್ಕೊಬೇಕು ಫ್ರೆಂಡ್ಸ್. ನೋಡಿ, ಕರೆಕ್ಟಾಗಿ ಶೇಪ್ ಬಂದಿದೆ. ಇದು ಫಿಟ್ಟಿಂಗ್ದು. ಮತ್ತು ಇಲ್ಲಿ 2 ಇಂಚ್ ಏನು ಬರುತ್ತೋ ಅದು ಎಕ್ಸ್ಟ್ರಾ ನಾವು ತೊಗೊಬೇಕು. ಅದು ವೇಸ್ಟು, 2 ಇಂಚು ವೇಸ್ಟು. ಮತ್ತು ಇಲ್ಲಿ 3 ಇಂಚು ಶೋಲ್ಡರ್, 2 ಇಂಚು ಬ್ಯಾಕ್ ಡೀಪು 3 ಇಂಚು. ನೋಡಿ, ಬ್ಯಾಕಲ್ಲಿ 3 ಇಂಚ್ ಇಟ್ಟಿದ್ದೀನಿ, ಡೀಪ್ ಬರುತ್ತೆ. ಇಲ್ಲಿ 2 ಇಟ್ಟಿದ್ದೀನಿ, ಇಲ್ಲಿ 3 ಇಟ್ಟಿದ್ದೀನಿ. ಮತ್ತು ಅಲ್ಲಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಡೀಪ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಶೋಲ್ಡರ್ ಜಾರೋದಿಲ್ಲ. ಕೊಳ್ಳೋಣ. ಫ್ರಂಟ್ಗೆ ಮೆಜರ್ಮೆಂಟ್ ಇಡೋದೆಲ್ಲ ತೋರಿಸ್ತೀನಿ. ಬ್ಯಾಕ್ ಇದೆಯಲ್ಲ, ಆ ಬ್ಯಾಕನ್ನ ತೊಗೊಂಬಂದು ಈ ರೀತಿ ಹಾಕ್ಕೋಬೇಕು ಫ್ರೆಂಡ್ಸ್. ಬ್ಯಾಕ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದು ಹಾಕಿದ್ದಾದಮೇಲೆ ಇದು ಎಲ್ಲಿಗೆ ಬರುತ್ತೋ ಅಲ್ಲಿ ಒಂದು ಮೆಜರ್ಮೆಂಟನ್ನು ಹಾಕ್ಕೊಬೇಕು. ನೋಡಿ, ಈ ರೀತಿ ಮಾರ್ಕನ್ನು ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು ಮಾರ್ಕು, ನೋಡ್ಬೋದು.
ನೋಡಿ, ಮೆಜರ್ಮೆಂಟ್ ಬ್ಲೌಸಲ್ಲಿ ನಾನು ಇಲ್ಲಿಗೆ ಹಾಕಿದ್ದೀನಿ ಫ್ರೆಂಡ್ಸ್, ಅದು ಅಲ್ಲಿಗಿಲ್ಲ, ಇದು ಮಾರ್ಕ್ ರಾಂಗು. ನೋಡಿ, ಈ ಮಾರ್ಕ್ ಕರೆಕ್ಟ್ ಇದೆ, ನೋಡ್ಬೋದು ನೀವು. ಇದು ಅಟ್ಯಾಚಿಂಗಿಗೆ ಇಷ್ಟು ಬಿಟ್ಟಿದ್ದೀನಿ. ಮತ್ತು ನೋಡಿ, ಇದು ಕರೆಕ್ಟಾಗಿ ಇಲ್ಲಿದೆ. ಮತ್ತು ಇಲ್ಲಿ ಅಟ್ಯಾಚಿಂಗ್ ಬರುವಾಗ ಇಷ್ಟು ಬರುತ್ತೆ, ಇಷ್ಟು ಕಮ್ಮಿ ಆಗುತ್ತೆ ಡೀಪು. ಓಕೆನಾ? ಮತ್ತು ನೋಡಿ, ಇಲ್ಲಿಂದ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಮೆಜರ್ಮೆಂಟ್ ಮಾಡಿ ಇಲ್ಲಿ 1 ಇಂಚು ಜಾಸ್ತಿ ತಗೊಬೇಕು. 1 ಇಂಚು ಜಾಸ್ತಿ ತಗೊಬೇಕು. ಅಲ್ಲಿ 1 ಇಂಚ್ ಜಾಸ್ತಿ ತಗೊಂಡ್ರೆ ಇಲ್ಲಿ ಡಾಟಿಗೆ ಇಲ್ಲಿ ಅಟ್ಯಾಚಿಂಗಿಗೆ ಸರಿ ಹೋಗುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿ ಆರ್ಮೋಲ್ ಕಡೆ ಬರುತ್ತಲ್ಲ ನೋಡಿ, ಇಲ್ಲಿ ಡಾಟಿಗೆ ಇದು ಎಕ್ಸ್ಟ್ರಾ ಅಟ್ಯಾಚಿಂಗಿಗೆ, ಮತ್ತು ಇಲ್ಲಿ ಬಂದು ಇದು ಅಟ್ಯಾಚಿಂಗಿಗೆ, ಇದು ಎಕ್ಸ್ಟ್ರಾ ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ಇದೆ ನೋಡಿ, ನೋಡ್ಬೋದು. ಇದು ಬೆಲ್ಟ್ ಪಟ್ಟಿಗೆ ಬರುತ್ತೆ ನೋಡಿ, ಬೆಲ್ಟ್ ಪಟ್ಟಿಗೆ ಇದು ಅಟ್ಯಾಚಿಂಗ್ ಬರುತ್ತೆ ನೋಡಿ, ಇಲ್ಲಿ ಅಟ್ಯಾಚಿಂಗ್ ಹೋಗುತ್ತೆ, ಇದು ಎಕ್ಸ್ಟ್ರಾ ಇದಿಷ್ಟು ಅಟ್ಯಾಚಿಂಗ್ ಬರುತ್ತೆ. ಓಕೆನಾ? ಯಾರಿಗಾದರೂ ಡೌಟ್ ಇದ್ದರೆ ಮತ್ತೆ ಕೇಳ್ಬೋದು ಫ್ರೆಂಡ್ಸ್, ಕಾಮೆಂಟಲ್ಲಿ ಹಾಕಿ ಡೌಟ್ ಇದೆ, ಇದು ಡೌಟ್ ಕ್ಲಿಯರ್ ಮಾಡಿ ಅಂದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಶೋಲ್ಡ್ರಿಗೆ ಏನು ಬಿಟ್ಟಿದ್ದೀವೋ ಇಲ್ಲಿಂದ ನಾವು ಇಲ್ಲಿಗೆ ಮೆಜರ್ಮೆಂಟ್ ಮಾಡಿ ಇಷ್ಟು ಎಕ್ಸ್ಟ್ರಾ ಕ್ಲಾತನ್ನು ಬಿಟ್ಕೊಬೇಕು. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಇದು ಬರುತ್ತೆ, ಈ ಶೇಪ್ನ ಈಗ ಇಳಿಸ್ಕೊಬೇಕು ನೋಡಿ. ಆ ರೀತಿ ಆಮೇಲೆ ಅದೆಲ್ಲ ಆದಮೇಲೆ ನಾವು ಈ ರೀತಿ ಹಾಕ್ಕೊಂಡ್ರೆ ನಮಗೆ ಏನು ಫಿಟ್ಟಿಂಗ್ಸ್ ಪ್ರಾಬ್ಲಮ್ ಬರಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿಂದ ಇಲ್ಲಿಗೆ ಡಾಟ್ಸ್, ಫ್ರಂಟ್ ಡಾಟ್ಸ್ದು ಬಂದು 3.5 ಇಂಚಿದೆ. 3.5 ಇಂಚಿಗೆ ನಾವು ಒಂದು ಡಾಟ್ ಹಾಕ್ಕೊಳ್ಳೋಣ. ಮತ್ತು ನೋಡಿ, ಇವ್ರದ್ದು ಒಂದು ಒಂದು ಇಂಚು 2 ಇಂಚು ಬರುತ್ತೆ. ಒಂದು ಒಂದು ಇಂಚಿಗೆ ಇಟ್ಟಿದ್ರೆ 2 ಇಂಚು ಬರುತ್ತೆ ಡಾಟ್ ಹಿಡಿಯೋದಕ್ಕೆ ಇದು ಎಕ್ಸ್ಟ್ರಾ. ಮತ್ತು ನೋಡಿ, ಈ ಡಾಟಿಂದ ಇಲ್ಲಿ ಫಿನಿಶಿಂಗಿಗೆ ಎಷ್ಟು ಬರುತ್ತೆ ನೋಡಿ, 4.5 ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ 4.5. ಮತ್ತು ನಾವು ಇದು ಎಷ್ಟು ಬರುತ್ತೆ ಇದನ್ನು ಕೂಡ ಮೆಜರ್ಮೆಂಟ್ ಮಾಡ್ಕೊಬೇಕಾಗುತ್ತೆ ನೋಡಿ. 9 ಇಂಚ್ ಬರುತ್ತೆ, 9 ಇಂಚ್. 9 ಇಂಚ್ ಬಂದಾಗ ನಾವು ಇಲ್ಲೊಂಚೂರು ಎಕ್ಸ್ಟ್ರಾ ಬಿಟ್ಕೊಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಡಾಟ್ಸ್ಗೆ ಕಮ್ಮಿ ಆದರೆ ಟೈಟ್ ಬರುತ್ತಲ್ವಾ, ಅದಕ್ಕೋಸ್ಕರ. ಈ ಶೇಪಿಗೆ ನಾನು ಫಸ್ಟೇ ಬ್ಯಾಕ್ ಶೇಪ್ ತೆಗೆದಿದ್ದೆ, ಇದು ಫ್ರಂಟ್ ಶೇಪ್.
ನೋಡಿ, ಇದು ಎಲ್ಲಿಗೆ ಬರುತ್ತೆ? 6 ಇಂಚಿಗೆ ಬರುತ್ತೆ. ಡಾಟಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿ ಸೆಂಟ್ರ್ ಮಾಡಿಕೊಂಡು ಹಾಕ್ಕೊಬೇಕು ಮಾರ್ಕನ್ನು. 2.5 ಪಾಯಿಂಟ್ ಬರುತ್ತೆ, ಇದು 3.5 ಪಾಯಿಂಟ್ ಬರುತ್ತೆ, ಇದು ಬಂದು 3 ಪಾಯಿಂಟ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಹೆಚ್ಚು ಹಾಕ್ಕೊಬೇಕು, ಅದು ನಮಗೆ ಸ್ಟಿಚಿಂಗ್ ಮಾರ್ಕ್ ಅನ್ನೋದು ಗೊತ್ತಾಗುತ್ತೆ. ನೋಡಿ, ನಾನು ಬೆಲ್ಟ್ ಪಟ್ಟಿಗೆ ಇದನ್ನೇ ಮಾರ್ಕ್ ಹಾಕಿದ್ದೆ. ಫ್ರಂಟಲ್ಲಿ ಬಂದಾಗ ಇಲ್ಲಿ 2 ಇಂಚು ನಾನು ಕಡಿಮೆ ಮಾಡ್ತೀನಿ. ನೋಡಿ, ಎಷ್ಟು ಕಡಿಮೆ ಬರುತ್ತೋ ಸರಿ ಹೋಗುತ್ತೆ. ನೋಡ್ಬೋದು ನೀವು, ಇದು ಬೆಲ್ಟ್ ಪಟ್ಟಿಗೆ ಮತ್ತು ಇದು ಆಯಿತು. 4 ಫೋಲ್ಡ್ ಬರುತ್ತೆ ನೋಡಿ, 4 ಲೇಯರ್ ಇದೆ. 1 2 3 4, 4 ಲೇಯರ್ ಇದೆ ನೋಡ್ಬೋದು. ಅವರು 12 ಇಂಚು ಇಡೋದಕ್ಕೆ ಹೇಳಿದ್ದಾರೆ ಫ್ರೆಂಡ್ಸ್. ಸ್ಲೀವ್ ಲೆಂತು ನೋಡ್ಬೋದು ನೀವು, 12 ಇಂಚು ಬರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ 12 ಇಂಚು ನೋಡ್ಬೋದು. ಇದು 1/4 ಇಂಚು ನಾವು ಸೇರಿಸ್ಕೊಬೇಕು ಫ್ರೆಂಡ್ಸ್ ಅಟ್ಯಾಚಿಂಗ್ಗೋಸ್ಕರ. ನೋಡಿ, ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಮಾರ್ಕನ್ನು ಮಾಡ್ಕೊಬೇಕು. ಇದು 1/4 ಇಂಚ್ ಎಕ್ಸ್ಟ್ರಾ ನೋಡಿ. ಸ್ಲೀವ್ ಲೆಂತು ಇದು ಇಷ್ಟು ಬರುತ್ತೆ. ನಾವು ಲೆಂತ್ ಮಾಡಿರೋದ್ರಿಂದ ಎಕ್ಸ್ಟ್ರಾ ಬರುತ್ತೆ. ಅಟ್ಯಾಚಿಂಗ್ ಇದು ಎಕ್ಸ್ಟ್ರಾ. ನೋಡಿ, ನಾವು ಇಲ್ಲಿಗೆ ಹಾಕಿದ್ದೀವಿ. ಇಲ್ಲಿಂದ ಇಲ್ಲಿಗೆ 3 ಇಂಚು ಗ್ಯಾಪ್, 3 ಇಂಚು ಗ್ಯಾಪಲ್ಲಿ ಇಲ್ಲಿಗೆ ಬರುತ್ತೆ ನೋಡ್ಬೋದು ನೀವು. ಮಾರ್ಕ್ ಹಾಕ್ಕೊಬೇಕು. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಬೇಕು.
ಈ ರೀತಿ ಬರುತ್ತೆ, ಶೇಪ್ ತಗೋಬೇಕು. ಇಷ್ಟ ಫ್ರೆಂಡ್ಸ್ ಕಟಿಂಗ್ ಇದು. ಈ ರೀತಿ ಇಲ್ಲಿ ಬರುತ್ತೆ. ಮತ್ತು ಶೇಪ್ ತಗೊಬೇಕು ಫ್ರಂಟ್ ಶೇಪಲ್ಲಿ ಅಂತಂದರೆ ಈ ರೀತಿ ಹಾಕ್ಕೊಂಡು ಈ ರೀತಿಯಾಗಿ ತಗೊಬೇಕು. ನೋಡಿ, ಈ ರೀತಿ ಸ್ಟೀಮ್ ಬರುತ್ತೆ. ಇಲ್ಲಾಂದರೆ ಆಗಾಗ್ಗೆ ಕಾಣ್ತಾ ಇರುತ್ತೆ. ಅದು ನ್ಯಾಚ್ ಹಾಕಿದ್ದೀನಲ್ವಾ, ನೋಡಿ ನೀಟಾಗಿ ಇರುತ್ತೆ. ಫ್ರೆಂಡ್ಸ್, ಸ್ಟಿಚಿಂಗು ಕಟ್ಟಿಂಗು ಎರಡೂ ತೋರಿಸಿದ್ರೆ ತುಂಬಾ ಲೆಂತ್. ನೋಡಿ ಫ್ರೆಂಡ್ಸ್, ಇದು ಫ್ರಂಟು, ಇದು ಬೆಲ್ಟ್ ಪಟ್ಟಿ, ಮತ್ತು ಇದು ಬ್ಯಾಕು, ಇದು ಸ್ಲೀವು ನೋಡ್ಬೋದು. ಫಿನಿಶಿಂಗ್ ಆಯಿತು ಇದು ಕಟ್ಟಿಂಗು. ಮತ್ತು ವೇಸ್ಟ್ ಕೂಡ ಇಷ್ಟೊಂದು ಉಳಿದಿದೆ ಫ್ರೆಂಡ್ಸ್ ನೋಡಿ. ಇದು ಮೆಜರ್ಮೆಂಟ್ ಬ್ಲೌಸು.